ನಮಸ್ಕಾರ ವೀಕ್ಷಕರೇ. ಸರ್, ನಮ್ಮ ವೀಕ್ಷಕರಿಗಾಗಿ ನಾನು ಇನ್ನೂ ಒಂದು ಪರಿಹಾರ ತಂದಿದ್ದೀನಿ. ತುಂಬ ಜನ ಏನಂತಂದರೆ ತುಂಬ ಕಷ್ಟಕ್ಕೆ ಸಿಕ್ಕಾಕೊಂಬಿಟ್ಟಿರ್ತಾರೆ, ಏನೇ ಅಭಿವೃದ್ಧಿ ಇರೋದಿಲ್ಲ, ತುಂಬ ತೊಂದರೆಲಿರೋರಿಗೆ ನಾನು ಏನು ಹೇಳ್ತೀನಿ ಅಂದರೆ, ವರ್ಷಕ್ಕೆ ಎರಡು ಬಾರಿ ವರ್ಷಕ್ಕೆ ಎರಡು ಬಾರಿ ಅದು ತುಂಬ ಅವ್ರು ಹುಟ್ಟಿರೋ ಡೇಟ್ ಆಫ್ ಬರ್ತ್ ದಿನ ಇರಬೇಕು, ಇಲ್ಲ ಅವ್ರನ್ನ ಫಾಲೋ ಮಾಡ್ತಾರೋ ನಕ್ಷತ್ರ ಇರಬೇಕು. ಅವತ್ತಿನ ದಿನ ಅವ್ರು ಏನು ಮಾಡಬೇಕಂದ್ರೆ ಸಮುದ್ರದಲ್ಲಿ ಹೋಗಿ ಸ್ನಾನ ಮಾಡಬೇಕು. ಸಮುದ್ರ ಎಲ್ಲಂದರೆ ಅಲ್ಲೆಲ್ಲ ಹೋಗಿ ಸ್ನಾನ ಮಾಡೋದಲ್ಲ, ಸಮುದ್ರದ ದಡದಲ್ಲಿ ತುಂಬ ಪವರ್ಫುಲ್ ಆದ ದೇವಸ್ಥಾನ ಇರಬೇಕು. ಅದು ಯಾವುದೇ ಇರ್ಬೋದು, ಅದು ಎಲ್ಲೇ ಇರ್ಬೋದು. ಸಮುದ್ರದ ದಡದಲ್ಲಿ ಸ ದೇವಸ್ಥಾನ ಇರಬೇಕು, ಅದು ತುಂಬ ಪವರ್ಫುಲ್ ದೇವಸ್ಥಾನ ಇರಬೇಕು. ಅಂಥ ಜಾಗಗಳಲ್ಲಿ ಒಂದು ತಮಿಳ್ನಾಡಲ್ಲಿ ತುಂಬ ಕಡೆ ಸಿಗುತ್ತೆ ಈ ಥರ. ರಾಮೇಶ್ವರಂ ಸಿಗುತ್ತೆ, ತಿರುಚೆಂದೂರು ಸಿಗುತ್ತೆ, ತಿರುನಲ್ಲೂರು ಪಾಂಡಿಚೇರಿ ಸಿಗುತ್ತೆ. ಈ ಥರ ಜಾಗಗಳಲ್ಲಿ ಅವ್ರು ಹುಟ್ಟಿರೋ ಡೇಟ್ ಆಫ್ ಬರ್ತ್ಗೆ ಅವ್ರು ಹುಟ್ಟಿರೋ ನಕ್ಷತ್ರಕ್ಕೆ ಹೋಗಿ ಇವರು ಸಮುದ್ರದಲ್ಲಿ ಸ್ನಾನ ಮಾಡಬೇಕು. ಸ್ನಾನ ಮಾಡ್ತಾ ಇರಬೇಕಾದ್ರೆ ಇವರು ಇವ್ರ ಮೈಯಲ್ಲಿರೋ ಬಟ್ಟೆನ ಪೂರ್ತಿ ಅಲ್ಲೇ ಬಿಟ್ಬಿಟ್ಟು ಬಂದರೂ ದೋಷ ಕಳೆಯುತ್ತೆ, ಇವ್ರ ದರಿದ್ರಗಳೆಲ್ಲ ಹೋಗುತ್ತೆ. ಇಲ್ಲ ಅಟ್ಲೀಸ್ಟ್ ಬಟ್ಟೆ ಬಿಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಮೈಯಲ್ಲಿರೋ ಬಟ್ಟೆ ಯಾವುದಾದ್ರೂ ಒಂದನ್ನು ನಾವು ಅಲ್ಲೇ ಬಿ ದಡದಲ್ಲಿ ಹಾಕಿ, ದಯವಿಟ್ಟು ಯಾರೂ ನೀರಲ್ಲಿ ಹರಿಯಾಗಿ ಬಿಡಬೇಡಿ. ಅದನ್ನು ಅಲ್ಲೇ ಬಿಟ್ಬಿಟ್ಟು ಬಂದರೆ ಇವರಲ್ಲಿರೋ ತುಂಬ ದೋಷಗಳು ನಿವಾರಣೆ ಆಗಿ ಎಲ್ಲ ರೀತಿಯಿಂದ ಸಮಸ್ಯೆಗಳಿಂದ ಪರಿಹಾರ ಸಿಗುತ್ತೆ ಸರ್. ಆರ್ಥಿಕ ಸಮಸ್ಯೆ, ಹಣಕಾಸಿನ ಅಭಿವೃದ್ಧಿ, ಆರೋಗ್ಯ, ಇವ್ರ ಮನೆ ಏಳಿಗೆ, ಇದೂ ಅಷ್ಟೇ. ಇದು ತುಂಬ ಒಳ್ಳೆ ಪರಿಹಾರ ಇದು. ನೀವು ದಯವಿಟ್ಟು ನಮ್ಮ ವೀಕ್ಷಕರು ಇದನ್ನೆಲ್ಲ ಮಾಡಿಕೊಂಡ್ರೆ ಮಾತ್ರ ತುಂಬ ಪರಿಹಾರ ಸಿಗುತ್ತೆ. ತುಂಬ ಇನ್ನೂ ದೊಡ್ಡ ದೊಡ್ಡ ಮಾಹಿತಿಗಳೆಲ್ಲ ನಮ್ಮ ಹತ್ರ ಇದ್ದಾವೆ. ಇದು ತುಂಬ ಸಣ್ಣದಾಗಿ ಒಂದು ಪರಿಹಾರ ಕೊಟ್ಟಿದ್ದೀನಿ, ಇದನ್ನು ಮಾಡ್ಕೊಳ್ಳಿ. ತಿರುಚೆಂದೂರು ಸುಬ್ರಹ್ಮಣ್ಯ ಸ್ವಾಮಿಗೆ ನೀವು ಇದೇನೇನಾದರೂ ಮಾಡಿದ್ದೆ ಆದರೆ ನಿಮ್ಮಲ್ಲಿರೋ ದೋಷಗಳ ನಿವಾರಣೆ ಆಗಿ, ಯಾರಿಗೆ ಈಗ ತುಂಬ ಮನೆಗಳಲ್ಲಿ ತುಂಬ ಊರುಗಳಲ್ಲಿ ಅಣ್ಣ ತಮ್ಮಂದ್ರ ಗಲಾಟೆ ಇರುತ್ತೆ, ಜಮೀನು ಗಲಾಟೆಗಳಿರುತ್ತೆ, ವಿಭಾಗ ಆಗಿರಲ್ಲ, ಇಲ್ಲ ಅವ್ರು ನನಗೇನೋ ಆಸ್ತಿ ಕೊಡ್ತಾ ಇಲ್ಲ, ಮೋಸ ಮಾಡ್ತಾ ಇದ್ದಾರೆ ಅಂದರೆ ಇದು ತಮಿಳ್ನಾಡಲ್ಲಿರೋ ತಿರುಚೆಂದೂರು ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ಗೆ ಇದು ತುಂಬ ಏಳು ಮಾಡಿಸಿದ ಜಾಗ.
ಹೌದು. ಹ್ಞೂ ಹ್ಞೂ
ಅಲ್ಲಿ ಹೋಗ್ಬಿಟ್ಟು ನಾನು ಹೇಳಿದ ರೀತಿ ಪೂಜೆ ಪುನಸ್ಕಾರಗಳು ಮಾಡಿ ಆ ದೇವ್ರಿಗೆ ಒಂದು ಅಭಿಷೇಕ ಮಾಡ್ಕೊಂಬಂದರೆ ತುಂಬ ಒಳ್ಳೆ ಒಳ್ಳೇದಾಗತ್ತೆ. ಒಂದು ಬಾರಿ ಹೋದ್ರೇ ಅವ್ರಿಗೆ ಅರ್ಧ ಕೆಲಸ ಆಗುತ್ತೆ, ಎರಡು ಬಾರಿ ಮೂರು ಬಾರಿ ಹೋಗಿ ಬಂದರೆ ಇನ್ನೂ ಅವ್ರಿಗೆ ಕೆಲಸಗಳೆಲ್ಲ ಕಾರ್ಯಗಳೆಲ್ಲ ಸುಸೂತ್ರವಾಗಿ ನಡೆಯುತ್ತೆ. ಇದು ತುಂಬ ತುಂಬ ದೊಡ್ಡ ಪರಿಹಾರ ಇದು. ನಮ್ಮ ವೀಕ್ಷಕರು ಇದನ್ನು ದಯವಿಟ್ಟು ಮಾಡ್ಕೋಬೇಕಂತ ನನ್ನಲ್ಲಿ ವಿನಂತಿ ಸರ್.
ಸೂಪರ್. ಸೊ ವೀಕ್ಷಕರೇ, ಇದು ramesh sharma ಅವರು ಸಾಕಷ್ಟು ಪರಿಹಾರಗಳು ಹೇಳ್ತಾ ಬಂದಿದ್ದಾರೆ. ನೋಡಿ, ಇದೊಂದು ತುಂಬ ಒಳ್ಳೆ ವಿಚಾರಗಳು ಹೇಳಿ ಹೇಳಿದ್ದಾರೆ. samudra snana ತುಂಬ ಒಳ್ಳೆಯದು ಅಂತ ಮೊದಲಿಂದ ಪುರಾಣಗಳಿಂದನೂ ಇದೆ, ಹಿಂದಿನಿಂದ ಋಷಿಮುನಿಗಳ ಕಡೆಯಿಂದನೂ ಹೇಳಿದ್ದಾರೆ. ಸೊ ಅದರಲ್ಲೂ ನಿಮ್ಮ ಜನ್ಮದಿನ ನಕ್ಷತ್ರಗಳಲ್ಲಿ ಹೋಗಿ ಆವತ್ತು ಹೋಗಿ ಪೂಜೆ, samudra snana ಮಾಡಿ ಅಲ್ಲಿರೋ ನಿಯರ್ ಯಾವುದಾದ್ರೂ ಒಂದು ಪವರ್ಫುಲ್ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಬರೋದ್ರಿಂದ ತುಂಬಾ ಒಂದು ಒಳ್ಳೆಯದು. ನಿಮ್ಮಲ್ಲಿರೋ ಅರ್ಧ ದೋಷಗಳು ಹೋಗ್ಬಿಡು ಹೋಗಿ ಪುಣ್ಯ ನಿಮಗೆ ಸಿಗಲಿ ಅಂತ ಸಿಗುತ್ತೆ. ಸೊ ಈ ವಿಚಾರಗಳು ಸಾಕಷ್ಟು ಪರಿಹಾರ ಮಾರ್ಗಗಳು ramesh sharma ಅವರು ತುಂಬ ಜನಕ್ಕೆ ಈ ಪರಿಹಾರಗಳು ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಇವತ್ತು ಸಕ್ಸಸ್ ಆಗಿದ್ದಾರೆ ಅವರು. ಸೊ ಹಾಗಾಗಿ ಆ ವಿಚಾರಗಳನ್ನ ನಿಮ್ಮ ಮುಂದೆ ತಿಳಿಸಿರೋದು, ಇವುಗಳನ್ನ ನೀವಾಗ ನೀವೇ ಮಾಡ್ಕೋಬೋದು. ಸೊ ಇದನ್ನು ಒಂದ್ಸರಿ ಪ್ರಯತ್ನ ಪಡಿ ಅಂತ ಕೇಳ್ಕೊತೀವಿ. ಮತ್ತಷ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡ್ಕೊಳ್ಳಿ. ಸೊ ನೀವಾಗಿಲ್ಲ ಅಂದರೂ ಅವರಾದರೂ ಇದನ್ನು ಪರಿಹಾರ ಮಾಡ್ಕೊಳ್ಳಿ ಅಂತ ನಮ್ಮ ಉದ್ದೇಶ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ ವೀಕ್ಷಕ.